ದಕ್ಷಿಣ ಭಾರತದ ಪ್ರಾಚೀನ ರಾಜವಂಶಗಳು. ಈಗ ಇಲ್ಲಿ ಒಂಬತ್ತು ರಾಜವಂಶಗಳು ಬರ್ತವು. ಆ ಒಂಬತ್ತು ರಾಜವಂಶಗಳ ಆಳ್ವಿಕೆಯ ಕಾಲವನ್ನ ನಾನಿಲ್ಲಿ ಬರ್ದಿನಿ ನೋಡಿದ್ರಾ? ಇಲ್ಲಿ ನಾನು ಕೆಳಗಡೆ ಕಾಲಗಣನೆಯ ರೇಖೆಯನ್ನ ಹಾಕಿನಿ. ನಿಮ್ಗೆ ಗೊತ್ತಲ್ಲ ಕಾಲಗಣನೆ ರೇಖೆ, ಕ್ರಿಸ್ತ ಶಕ ಮತ್ತೆ ಕ್ರಿಸ್ತ ಪೂರ್ವ ಅಂತ ಬರ್ತಾವ, ಸಾಮಾನ್ಯ ಶಕ ಮತ್ತು ಸಾಮಾನ್ಯ ಶಕ ಪೂರ್ವ ಅಂತ ಹೇಳಿ ನಾನಿಲ್ಲಿ ಕೆಳಗಡೆ ಹಾಕಿನಿ. ನಿಮಗೆ ಒಂದೊಂದೇ ಕಾರ್ಡ್ ಕೊಡ್ತೀನಿ ನಾನು, ಎಲ್ಲಾ ಮನೆತನಗಳ ಆಳ್ವಿಕೆಯ ಕಾಲವನ್ನು ಬರ್ತೀನಿ. ನೀವು ಬಂದು ಏನ್ ಮಾಡ್ಬೇಕಂತಂದ್ರೆ ಆ ರೇಖೆಯ ಮೇಲೆ ಅವರ ಆಳ್ವಿಕೆಯ ಕಾಲವನ್ನ ಗುರುತಿಸಿ ಈ ಕಾರ್ಡನ್ನ ಇಟ್ಟು ಹೋಗ್ಬೇಕು. ಮಾಡ್ತೀರಲ್ಲ? ಹಾ, ಓಕೆ. ಫಸ್ಟ್ ಶಾತವಾಹನರು ಯಾರು ಬರ್ತೀರಿ?
ನಾ ಮಿಸ್.
ಹ್ಮ್, ಬರ್ರಿ. ಅದು ಕ್ರಿಸ್ತ ಪೂರ್ವ ಕ್ರಿಸ್ತ ಶಕ ನೋಡ್ಕೊಂಡು ಹಾಕ್ರಿ. ಎಲ್ಲಿಂದ ಎಲ್ಲಿವರೆಗೆ ಐತೆ ಅವ್ರದ್ದು?
ಇನ್ನೂರ ಮೂವತ್ತೈದರಿಂದ ಇನ್ನೂರ ಇಪ್ಪತ್ತೈದು.
ಹಾ, ಕ್ರಿಸ್ತ ಪೂರ್ವ ಇನ್ನೂರ ಮೂವತ್ತೈದರಿಂದ ಕ್ರಿಸ್ತ ಶಕ ಇನ್ನೂರ ಇಪ್ಪತ್ತೈದು. Very good. Next ಕದಂಬರು. ಹೇಳ್ಬೇಕದು ಎಷ್ಟೈತಿ ವರ್ಷ ಅಂತ, ಕಾ ಆಳ್ವಿಕೆ ವರ್ಷ.
ಕ್ರಿಸ್ತ ಕ್ರಿಸ್ತ ಶಕ
ಕ್ರಿಸ್ತ ಶಕ ಮುನ್ನೂರ ನಲವತ್ತೈದರಿಂದ ಐನೂರ ನಲವತ್ತು. ಹ್ಮ್ ಐನೂರ ನಲವತ್ತು ಎಲ್ಲಿ ಬರುತ್ತೆ ನೋಡಮ್ಮ. ಹ್ಮ್ ಇಡೋದು. Very good. ಗಂಗರು ಎಷ್ಟೈತಿ?
ಮುನ್ನೂರ ಐವತ್ತರಿಂದ ಸಾವಿರದ ನಾಲ್ಕು.
ಸಾವಿರದ ನಾಲ್ಕು. ಕ್ರಿಸ್ತ ಶಕ ಮುನ್ನೂರ ಐವತ್ತರಿಂದ ಸಾವಿರದ ನಾಲ್ಕು. Very good. Next ಬಾದಾಮಿ ಚಾಲುಕ್ಯರು ಎಷ್ಟಾಯ್ತಪ್ಪ? ಕ್ರಿಸ್ತ ಶಕ ಐನೂರ ನಲವತ್ತರಿಂದ ಏಳ್ನೂರ ಐವತ್ತೇಳು. ಹ್ಮ್ ಹ್ಮ್ ಇರ್ಲಿಪ್ಪ, ಇರ್ಲಿ, ಇಲ್ಲ ಕೆಳಗಡೆ ಹಾಕ್ಬೇಕಾಗಿತ್ತು. ಹ್ಮ್ ಇರ್ಲಿ, ಹಾಕಿ ಅಲ್ಲಿಡು. ಹ್ಮ್ ಓಕೆ. ನೆಕ್ಸ್ಟ್ ಕಂಚಿ ಪಲ್ಲವರು. ಕ್ರಿಸ್ತ ಶಕ ಎರಡ್ನೂರ ಎಪ್ಪತ್ತೈದರಿಂದ ಎಂಟುನೂರ ತೊಂಬತ್ತೇಳು. ಕೆಳಗಡೆ ಹಾಕಿ ನೀವು. ಎರಡ್ನೂರ ಎಪ್ಪತ್ತೈದರಿಂದ ಎರಡ್ನೂರ ಎಪ್ಪತ್ತೈದರಿಂದ ಹ್ಮ್ ಅಲ್ಲಿಂದ ತಗೋ.
ಇಲ್ಲಿಂದ.
ಹ್ಮ್ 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 ಎಂಟುನೂರ ತೊಂಬತ್ತೇಳು ಇಲ್ಲಿಗೆ ಬರ್ಬೇಕು.
Very good. ಪಲ್ಲವರು. ರಾಷ್ಟ್ರಕೂಟರು ಕ್ರಿಸ್ತಶಕ ಏಳ್ನೂರ ಐವತ್ತರಿಂದ ಒಂಬೈನೂರ ಐವತ್ತು. ಇಲ್ಲಿ ಏಳ್ನೂರ ಐವತ್ತರಿಂದ ಒಂಬೈನೂರ ಐವತ್ತು. ಕೆಳಗೆ ಹಾಕಮ್ಮ. ಹ್ಮ್, ಅಲ್ಲಿಂದ ಒಂಬೈನೂರ ಐವತ್ತು. ಇಲ್ಲೇ ಇಲ್ಲಿ ಒಂಬೈನೂರ ಎಲ್ಲೈತೆ ನೋಡು. ಹಾಂ, ರಾಷ್ಟ್ರಕೂಟರು. Very good. Next ಕಲ್ಯಾಣಿ ಚಾಲುಕ್ಯರು.
ಕೃಷ್ಣ
ಕ್ರಿಸ್ತಶಕ ಒಂಬೈನೂರ ಎಪ್ಪತ್ತ್ಮೂರರಿಂದ ಹನ್ನೊಂದು ನೂರ ಎಂಬತ್ತೊಂಬತ್ತು.
ಯೊ ಒಂಬೈನೂರ ಒಂಬೈನೂರ
ಒಂದು ಅಂದಾಜಲ್ಲಿ ತಗೋ. ಹ್ಞೂ, ಅಲ್ಲಿಂದ ಹನ್ನೊಂದು ನೂರ ಎಂಬತ್ತೊಂಬತ್ತು. ಹನ್ನೊಂದು ನೂರ ಇಲ್ಲ ಐತಿ, ಎಂಬತ್ತೊಂಬತ್ತು. ಹ್ಞೂ, ಎಂಬತ್ತೊಂಬತ್ತು.
ಎಷ್ಟು?
Very good. ಕಲ್ಯಾಣಿ ಚಾಲುಕ್ಯರು. ಹೊಯ್ಸಳರು ಕ್ರಿಸ್ತ ಶಕ ಕ್ರಿಸ್ತ ಶಕ ಒಂಬೈನೂರ ಎಂಬತ್ತೈದರಿಂದ ಹದಿಮೂರು ನೂರ ನಲವತ್ತಾರು. ಹ್ಞೂ, ಯಾರ್ದಿದು? ಹೊಯ್ಸಳರು. Very good. ಚೋಳರು ಕ್ರಿಸ್ತ ಶಕ ಎಂಟುನೂರ ಐವತ್ತರಿಂದ ಹನ್ನೆರಡು ನೂರು. ಎಂಟುನೂರ ಐವತ್ತರಿಂದ ಕೆಳಗೆ ಹಾಕು. ಐವತ್ತರಿಂದ ಎಷ್ಟಾಯ್ತದು? ಹನ್ನೆರಡು ನೂರು. ಹ್ಞೂ, good, very good, very good. ಹಾಂ, ಈಗ ನೀವು ಇದನ್ನ ಮಾಡಿದ್ರಲ್ಲ, ಇದನ್ನ ಎಲ್ಲರ ಆಳ್ವಿಕೆ ಕಾಲವನ್ನ ಕಾಲಗಣನೆಯಲ್ಲಿ ಗುರುತಿಸಿದ್ರಲ್ಲ, ಈಗ ನಿಮಗೆ ಗೊತ್ತಾಗತ್ತಾ ಯಾರು ಯಾವ ರಾಜವಂಶ ಹೆಚ್ಚು ವರ್ಷಗಳ ಕಾಲ ಆಳ್ವಿಕೆ ಮಾಡಿದ್ರು? Very good. ಯಾರು? Very good.